ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಈ ಥರ ರೊಟೀನ್, ಈ ಥರ ಒಂದು ವಿಡಿಯೋನ ನೋಡಿ ನನ್ನ ಚಾನಲಲ್ಲಿ ತುಂಬ ದಿನಗಳಾಗಿದೆ ಅಂತ ಅನಿಸುತ್ತೆ ನೀವೆಲ್ಲರೂ. ಸೊ ಹಾಗಾಗಿ ಇವತ್ತು ಈ ಥರ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ರೊಟೀನ್ ಇವತ್ತು ಯಾವ ರೀತಿ ಇರುತ್ತೆ, ಯಾವ ರೀತಿ ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ನಮ್ಮಮ್ಮ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕಿದ್ರು. ಸೊ ಹಾಗಾಗಿ ಅದನ್ನು ಅವರೇನೇ ವಾಷಿಂಗ್ ಮಿಷಿನ್ಗೆ ಹಾಕಿ ಅವರೇನೇ ಜಾಲಿಸಿ ಒಣಹಾಕ್ತಾರೆ. ಬಟ್ ಆದರೆ ಇವತ್ತು ಸ್ವಲ್ಪ ಹೊಲ್ದತ್ರ ಆಲ್ರೆಡಿ ಮಿಷಿನ್ಗೆ ಹಾಕ್ಬಿಟ್ಟಿದ್ರು, ಸ್ವಲ್ಪ ಹೊಲ್ದತ್ರ ಕೆಲಸ ಇದೆ ಅಂತ ಹೋದರು. ಹಾಗಾಗಿ ಇನ್ನೇನು ತೆಗ್ದಿಟ್ಟು ಹೋಗ್ಬಿಟ್ಟಿದ್ರು. ಹಾಗಾಗಿ ಅದನ್ನೆಲ್ಲ ಜಾಲಿಸಿ ಒಣಹಾಕೋಣ ಅಂತ ಒಣಹಾಕ್ತಾ ಇದ್ದೆ. ಅದಾದಮೇಲೆ ಒಳಗಡೆ ಬಂದೆ, ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ಳೋಣ ಅಂತ ವಾಶ್ ಮಾಡ್ಕೊಳ್ತಾ ಇದ್ದೆ. ಸೊ ನಾನು ರೆಗ್ಯುಲರಾಗಿ ಇದನ್ನೆಲ್ಲ ಕೆಲಸ ಮಾಡ್ತೀನಿ ಅಂದರೆ ಸುಳ್ಳಾಗುತ್ತೆ. ಸೊ ಏಕೆಂದರೆ ಸೊ ನನ್ನ ನೋಡಿರೋರು ನನ್ನ ವೀಡಿಯೋಸ್ನ ನೋಡ್ತಾರೆ, ಇಲ್ಲಿ ಹತ್ರದಲ್ಲಿ ನೋಡಿರೋರು. ಸೊ ಹಾಗಾಗಿ ಕೆಲವೊಬ್ರಿಗೆ ಅನ್ಸ್ಬೋದು, ಓ ಇವಳು ಇಷ್ಟೊಂದೆಲ್ಲ ಕೆಲಸ ಮಾಡ್ತಾಳಾ, ನಾವು ನೋಡೋದೇ ಇಲ್ಲ ಥರ ಅಂದ್ಕೊಳ್ಬೋದು. ಇನ್ನೊಬ್ಬರು ಓ ಇಷ್ಟೊಂದೆಲ್ಲ ಕೆಲಸ ಮಾಡ್ತಾರೆ ಅಂತಲೂ ಅಂದ್ಕೊಳ್ಬೋದು, ಗೊತ್ತಿಲ್ಲದೆ ಇರೋರು. ಸೊ ಹಾಗಾಗಿ ರೆಗ್ಯುಲರಾಗಿ ನಾನು ಇಷ್ಟೊಂದೆಲ್ಲ ಏನು ಕೆಲಸ ಮಾಡಲ್ಲ, ಸಮ್ಟೈಮ್ಸ್ ಬಂದಾಗ ಇದನ್ನೆಲ್ಲ ಮಾಡಿ ಕೊಡ್ತೀನಿ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾನು ಪಾತ್ರೆ ಎಲ್ಲ ವಾಶ್ ಮಾಡೋ ಅಷ್ಟರಲ್ಲಿ ಅಪ್ಪ ಬಂದರು ಹೊಲದಿಂದ, ಕಾಫಿ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಕಾಫಿನ ಮಾಡಿ ಗ್ಲಾಸ್ಗೂ ಕೂಡ ಹಾಕಿದೆ. ಹಾಗಾಗಿ ಅದಾದಮೇಲೆ ಅವ್ರಿಗೂ ಕೂಡ ಕೊಟ್ಟೆ. ಅದೆಲ್ಲ ಆದಮೇಲೆ ಈಗ ಇನ್ನೇನು ಎಲ್ಲ ವಾಶ್ ಮಾಡ್ಕೊಳ್ಬಿಡೋಣ ಗ್ಯಾಸು ಮತ್ತು ನೆಲನ ಅಂದ್ಕೊಂಡು ಗ್ಯಾಸೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಎಷ್ಟೇ ಅಡುಗೆ ಮನೇನ ಕ್ಲೀನ್ ಮಾಡಿದ್ರು ಕೂಡ ಸೊ ಈ ಥರ ಅಡುಗೆ ಆದಮೇಲೆ, ಬೆಳಗ್ಗೆ ತಿಂಡಿ ಆದಮೇಲೆ, ಒಟ್ಟಲ್ಲಿ ಅಡುಗೆ ಕೆಲಸಗಳು ಮುಗಿದ್ಮೇಲೆ ಈ ಥರ ಗ್ಯಾಸ್ ವಾಶ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಅಡುಗೆ ಮನೆ ಕ್ಲೀನ್ ಅಂತ ಅನ್ಸೋದೇ ಇಲ್ಲ. ಅಡುಗೆ ಮನೆ ಕೆಲಸ ಎಲ್ಲ ಮುಗಿದಾದ್ಮೇಲೆ ಅಡುಗೆ ಕೆಲಸ ಗ್ಯಾಸ್ ಒಂದು ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಕಸ ಹೊಡ್ಕೊಂಬಿಟ್ರೆ ಅಡುಗೆ ಮನೆ ನೀಟಾಗಿ ಕಾಣಿಸುತ್ತೆ, ತುಂಬಾ ಕ್ಲೀನಾಗಿ ಅನಿಸುತ್ತೆ. ಬಟ್ ಅಡುಗೆ ಅಡುಗೆ ಇದೊಂದು ವಾಶ್ ಮಾಡಿಲ್ಲ ಅಂದರೆ ಅದು ಕ್ಲೀನಾಗಿ ಕಾಣಿಸೋದೇ ಇಲ್ಲ ಅಡುಗೆ ಮನೆ. ಸೊ ನನಗೆ ಈ ಥರನೇ ಅನಿಸೋದು. ಅದೆಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಕ್ಲೀನೆಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮಮ್ಮ ಅವರು ಕೂಡ ಬಂದಿದ್ದರು. ಬಂದಿದ್ದು ನಮ್ಮಮ್ಮ ದೊಡ್ಡಮ್ಮ ಹೀಗೆ ಕುತ್ಕೊಂಡಿದ್ರು. ಕುತ್ಕೊಂಡು ಸ್ವಲ್ಪ ಮೆಣಸಿನ್ಕಾಯಿ ಇದ್ವು, ಅದನ್ನೆಲ್ಲ ತೆಗಿತಾಯಿದ್ರು, ಆರಿಸ್ತಾಯಿದ್ರು. ಸೊ ಅಷ್ಟರಲ್ಲಿ ಈಗ ಕೆಲವು ಎಲ್ಲರ ಮನೇಲೂ ಅಮ್ಮಂದರು ಇದೇ ಥರ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಾರೆ ಅಂತ ಹೇಳಿ, ಸೊ ನಮ್ಮ ಮನೇಲಿ ಹೆಂಗೆ ಮಾಡ್ತಾರೆ ಅಂದರೆ, ನಮ್ಮಮ್ಮ ಏನು ಮಾಡ್ತಾರೆ ಅಂದರೆ, ಯಾರಾದರೂ ಬಂದಿರ್ತಾರಲ್ವ ಈಗ, ಸೊ ಈಗ ಪ ಪಕ್ಕದ ಮನೆಯವರು ಯಾರಾದರೂ ಬಂದಿರ್ತಾರೆ ಅಂದ್ಕೊಳ್ಳಿ. ಯಾರಾದರೂ ಬಂದಾಗ ರೆಗ್ಯುಲರಾಗಿ ನಾನೆಲ್ಲ ಕಾಫಿ ಮಾಡಿ ಅದೆಲ್ಲ ಏನೂ ಕೊಡಲ್ಲ. ಸೊ ಯಾರಾದರೂ ಬಂದಾಗ ಕೂತಿರ್ತಾರಲ್ವ, ನಾನು ಅಲ್ಲೆಲ್ಲಾದರೂ ಇರ್ತೀನಿ ಅಲ್ವಾ, ಸೊ ಆವಾಗ ಕಾಫಿ ಮಾಡಿಕೊಡು ಅಂತ ಹೇಳ್ಬಿಟ್ರೆ ಯಾರಾದರೂ ಇರ್ತಾರಲ್ವ, ನಾನೇನು ಹೇಳಲ್ಲ ಮಾಡಿಕೊಡಲ್ಲ ಆ ಥರ ಹೇಳಲ್ಲ, ಈ ಥರ ಒಂದು ಟ್ರಿಕ್ಸ್ ಮಾಡಿಕೊಂಡು ಈಸಿಯಾಗಿ ಮಾಡಿಕೊಡ್ತಾಳೆ ಅಂದ್ಕೊಂಡು ಈ ಥರ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ಹೇಳ್ತಾರೆ. ಎಲ್ ಯಾರ ಮನೇಲಿ ನಿಮ್ಮ ಅಮ್ಮಂದ್ರೆಲ್ಲ ಈ ಥರ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ಯಾರಾದರೂ ಬಂದರೆ ಕೆಲಸ ಹೇಳೋದು ಈ ಥರ ಮಾಡ್ತಾರೆ, ಕಮೆಂಟ್ ಮಾಡಿ. ಸೊ ನಮ್ಮಮ್ಮನೂ ಹಂಗೆ ಮಾಡ್ತಾರೆ. ಅದಾದಮೇಲೆ ಮತ್ತೊಂದು ಟೈಮ್ ಕಾಫಿ ಮಾಡಿ ಕೊಟ್ಟೆ ಎಲ್ರಿಗೂ. ಸೊ ಅದಾದಮೇಲೆ ಸಂಜೆ ಆಯಿತು. ಸಂಜೆ ಯಾಕೋ ಗೊತ್ತಿಲ್ಲ ಅಕ್ಕಿ ರೊಟ್ಟಿ ತಿನ್ನಬೇಕು ಥರ ಅನ್ನಿಸ್ತಾ ಇತ್ತು. ಅಂದರೆ ನಮ್ಮ ಮನೇಲಿ ತುಂಬ ಕಡಿಮೆ ಮಾಡಿರೋದು ಅಂತಲೇ ಹೇಳ್ಬೋದು. ನಾನು ಇತ್ತೀಚಿನ ದಿನಗಳಲ್ಲಿ ತಿಂದೇ ಇಲ್ಲ, ನಮ್ಮ ಮನೇಲಿ ಮಾಡೇ ಇಲ್ಲ ಅಂತ ಹೇಳ್ಬೋದು. ಏಕೆಂದರೆ ನಮ್ಮ ಅಜ್ಜಿ ಅಂದರೆ ಇವಾಗ ನಮ್ಮ ಅಜ್ಜಿ ಕೈಲಿ ಆಗಲ್ಲ, ಸುಮಾರು ವರ್ಷಗಳ ಹಿಂದೆ ನಮ್ಮ ಅಜ್ಜಿ ಒಂದು ಮಾಡಿಕೊಟ್ಟಿತ್ತು ನಮ್ಮ ಮನೆಗೆ, ಇಲ್ಲೇ ಮಾಡಿಕೊಟ್ಟಿದ್ರು ಬಂದಾಗ. ಸೊ ಅದೇ ನೆನಪು. ಮತ್ತು ವೀಡಿಯೋ ಬೇರೆ ನೋಡಿದ್ದೆ ಈ ಥರ ಅಕ್ಕಿ ರೊಟ್ಟಿದ, ಹಾಗಾಗಿ ತಿನ್ನಬೇಕು ತಿನ್ನಬೇಕು ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಾನೇ ಟ್ರೈ ಮಾಡಿಬಿಡೋಣ ಅಂದ್ಕೊಂಡು ನಾನೇ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಈ ಥರ ಅಕ್ಕಿ ರೊಟ್ಟಿಗೆ ಮಾಮೂಲು ನಾನು ಒಂದು ಮೆಜರ್ಮೆಂಟ್ ತೊಗೊಳ್ತೀನಿ. ಒಂದು ಗ್ಲಾಸ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಮೂರು ಗ್ಲಾಸ್ ನೀರನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಕಾಯಿಸ್ಕೊಂಡು ನೀರನ್ನ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಅಕ್ಕಿ ಹಿಟ್ಟನ್ನ ಒಂದು ಗ್ಲಾಸ್ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡು ತಿರ್ಸ್ಕೊಳ್ಬೇಕಾಗುತ್ತೆ. ಸೊ ತಿರ್ಸ್ಕೊಂಡಾದಮೇಲೆ ಸ್ವಲ್ಪ ಆರಬೇಕು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಗ್ಲಾಸ್ ಅಕ್ಕಿ ಹಿಟ್ಟನ್ನ ತೊಗೊಂಡು ಅದ್ರ ಜೊತೆ ಹಾಕ್ಕೊಂಡು ಚೆನ್ನಾಗಿ ಮಿತ್ಕೊಳ್ಬೇಕಾಗತ್ತೆ. ಈ ರೀತಿ ನೋಡ್ತಾ ಇರ್ಬೋದು, ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಮಿತ್ಕೊಂಡು ಈಗ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಾಯಿ ಚಟ್ನಿ ಮಾಡೋಣ ಅಂತ ಕಾಯಿ ಚಟ್ನಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮನೇಲಿ ಬಾಣಲಿ ರೊಟ್ಟಿ ಅಂತ ಮಾಡ್ತೀವಲ್ಲ, ಅಕ್ಕಿ ಹಿಟ್ಟಿನಲ್ಲೇ ಬಾಣಲಿ ರೊಟ್ಟಿ ಅಂದರೆ ಈರುಳ್ಳಿ ಎಲ್ಲನೂ ಹಾಕಿ ಸೊಪ್ಪುಗಳ ಹಾಕಿ ಎಲ್ಲ ಮಾಡ್ತೀವಲ್ಲ, ಆ ಥರದ್ದು ನಮ್ಮಮ್ಮ ಮಾಡ್ತಾ ಇರ್ತಾರೆ. ಆದರೆ ಈ ಥರ ಅಕ್ಕಿ ರೊಟ್ಟಿ ಬರೀ ಪ್ಲೇನ್ ಅಕ್ಕಿ ರೊಟ್ಟಿನ ಮಾಡಲ್ಲ. ಹಂಗಾಗಿ ತಿನ್ನಬೇಕು ತಿನ್ನಬೇಕು ಥರ ಅನಿಸಿತ್ತು. ಬಾಣಲಿ ರೊಟ್ಟಿ ಆದರೆ ರೆಗ್ಯುಲರಾಗಿ ಯಾವಾಗಲೂ ಯಾವಾಗಾದರೂ ಮಾಡ್ತಾನೇ ಇರ್ತೀವಿ ನಾವು. ಸೊ ಹಾಗಾಗಿ ಇವತ್ತು ನಾನೇ ಟ್ರೈ ಮಾಡೋಣ, ನನಗೆ ಎಲ್ಲ ಅಡುಗೆಗಳು ಈ ಥರ ಎಲ್ಲ ನನಗೆ ಬರಲ್ಲ, ಇನ್ನೂ ನಾನು ಕಲಿಕೆಯಲ್ಲಿದ್ದೀನಿ ಅಂತಲೇ ಹೇಳ್ಬೋದು. ಒಂದೊಂದು ಒಂದೊಂದೇ ಈ ಥರ ನೋಡಿ ಮಾಡಿ ಟ್ರೈ ಮಾಡಿಕೊಂಡು ಕೇಳಿಕೊಂಡು ಒಂದೊಂದೊಂದೊಂದೇ ಬಂದಿದ್ದನ್ನ ಬಂದಿದ್ದನ್ನ ಟ್ರೈ ಮಾಡ್ತಾ ಇರ್ತೀನಿ ಅವಾಗವಾಗ. ಸೊ ಈಗ ಈ ಥರ ಎಲ್ಲ ಮಿತ್ಕೊಂಡು ಈ ಥರ ಚಪಾತಿ ಉಂಡೆ ಥರ ಚಪಾತಿ ಉಂಡೆ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಇದನ್ನು ತಟ್ಕೊಳ್ಬೇಕು. ಸೊ ಏನಾದರೂ ಹಿಂಗೆ ಟ್ರೈ ಮಾಡ್ತೀನಿ, ಅದು ಚೆನ್ನಾಗಿ ಬಂತು ಎಲ್ರಿಗೂ ಸೇರಿ ಟ್ರೈ ಮಾಡ್ತಾ ಇರ್ತೀನಿ. ಅದು ಚೆನ್ನಾಗಿ ಬಂತಂದು ಬಂದ್ರಂತೂ ಓಕೆ, ಚೆನ್ನಾಗಿ ಬಂದಿಲ್ಲ ಅಂದರೆ ಒಂಥರ ಅನಿಸ್ಬಿಡುತ್ತೆ, ಒಂಥರ ಬೇಜಾರಾಗುತ್ತೆ. ಅಯ್ಯೋ ಇಷ್ಟಪಟ್ಟು ಅದು ತಿನ್ನಬೇಕು ತಿನ್ನಬೇಕು ಅಂತ ಮಾಡಿದಾಗ ಸುಮ್ಮನೆ ಏನಾದರೂ ಟ್ರೈ ಮಾಡಿದಾಗ ಓಕೆ ಪರವಾಗಿಲ್ಲ, ಬಟ್ ನನಗೆ ತಿನ್ನಬೇಕು ಅಂತ ಅನಿಸ್ದಾಗ ಚೆನ್ನಾಗಿ ಬಂದಿಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಸೊ ಹಂಗಾಗಿ ನಾನು ರೊಟ್ಟಿನ ತಟ್ಕೊಳ್ತಾ ಇದ್ದೆ. ನಮ್ಮಮ್ಮ ಇನ್ನು ಏನು ಚಟ್ನಿಗೆ ಅಂತ ಕಡಲೆ ಬೀಜ ಅದನ್ನೆಲ್ಲ ಹುರ್ಕೊಳ್ತಾ ಇದ್ದರು, ಚಟ್ನಿ ಮಾಡ್ತಾಯಿದ್ರು. ನಾನು ರೊಟ್ಟಿ ಮಾಡೋಣ ಮಾಡೋಣ ಅಂತ ನಾನೆಲ್ಲ ರೊಟ್ಟಿನ ತಟ್ಕೊಳ್ತಾ ಇದ್ದೆ.
ನಾನು ಎಲ್ಲನೂ ಕರೆಕ್ಟಾಗೆ ನೋಡಿಕೊಂಡು ಕರೆಕ್ಟಾಗೆ ಮಾಡಿದ್ದೀನಿ. ಬಟ್ ಅದು ಯಾಕೋ ಅಷ್ಟೊಂದು ಚೆನ್ನಾಗಿ ಸ್ಮೂತಾಗಿ ಬರಲಿಲ್ಲ ಯಾಕೋ ರೊಟ್ಟಿ, ಅಕ್ಕಿ ರೊಟ್ಟಿ ಗೊತ್ತಿಲ್ಲ ಯಾಕೆ ಅಂತ. ಒಂದು ಎರಡು ಮೂರು ಹಂಚುಗಳನ್ನ ಚೇಂಜ್ ಮಾಡಿಕೊಂಡೆ. ನಾ ನಾರ್ಮಲ್ ಮುಂಚೆ ಎಲ್ಲ ಚಪಾತಿ ಬೇಯ್ಸೋಕ್ಕೆ, ರೊಟ್ಟಿ ಬೇಯ್ಸೋಕ್ಕೆ ಎಲ್ಲ ಮಾಡ್ತಾಯಿದ್ರಲ್ಲ ಹಂಚುಗಳು, ಸೊ ಆ ಥರದ್ದು ಫಸ್ಟ್ ಅದನ್ನೇ ಇಟ್ಟೆ. ಅದಾದಮೇಲೆ ಇದು ಬ ಬೇಗ ಸೀದ್ ಬಂದುಬಿಡುತ್ತೆ ಅದು, ಅದನ್ನು ಇಟ್ಕೊಂಡ್ರೆ. ಹಾಗಾಗಿ ಬೇಗ ಕಾಯ್ದು ಬಿಡುತ್ತೆ ಹೆಂಚು. ಹಾಗಾಗಿ ಮತ್ತು ದೋಸೆ ಮುಂಚೆ ಕಾಲದಲ್ಲಿ ದೋಸೆ ಹಾಕ್ತಾಯಿದ್ವಿ, ಆ ಥರದ್ದೊಂದು ದೋಸೆ ಹೆಂಚಿಟ್ಕೊಂಡೆ. ಸೊ ನೋಡ್ತಾ ಇರ್ಬೋದು, ಫಸ್ಟ್ ಇದನ್ನ ಇಟ್ಕೊಂಡೆ, ಈ ಥರದ್ದು ಒಂದು ಹಂಚನ್ನು. ಅದು ಬೇಗ ಸೀದೋಗೋಕ್ಕೆ ಬಂದುಬಿಡುತ್ತೆ, ಹಾಗಾಗಿ ಅದನ್ನು ತೆಗೆದು ಮತ್ತು ದೋಸೆ ಹೆಂಚಿಟ್ಕೊಂಡೆ. ಅದಾದಮೇಲೆ ಅದು ಕೂಡ ಬೇಡ ಅಂತ ಮತ್ತೆ ನಾರ್ಮಲ್ಲು ದೋಸೆ ಹಾಕೋದು ನಾನ್ ಸ್ಟಿಕ್ ಇರುತ್ತಲ್ವ, ಅದನ್ನೇ ಇಟ್ಕೊಂಡು ಬೇಯಿಸೋಣ ಅಂತ ಬೇಯಿಸ್ತಾ ಇದ್ದೆ. ಈಗ ನೋಡ್ತಾ ಇರ್ಬೋದು, ಕೈಯಲ್ಲಾದರೂ ತಟ್ಕೊಳ್ಬೋದು, ಈ ಕೈ ಇಲ್ಲಾಂದರೆ ಈ ಥರ ಇನ್ನೊಂದು ಏನು ಚಪಾತಿ ಲಟ್ ಚಪಾತಿ ಮಣೆ ಅಂತ ಹೇಳ್ತೀವಲ್ಲ, ಚಪಾತಿ ಮಣೆಯಲ್ಲಿ ಕೂಡ ಈ ರೀತಿ ಒತ್ಕೋಬೋದು, ಈಸಿಯಾಗಿ ಬರುತ್ತೆ. ಬಟ್ ಆದರೆ ಬಂತು, ಎಲ್ಲನೂ ಬಂತು, ಆದರೆ ಚೆನ್ನಾಗಿ ಬರಲಿಲ್ಲ. ನನ್ನ ಡೇ ಕೂಡ ಈ ಥರ ಎಂಡ್ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. Thank you for watching this video.